ಚಕ್ರವ್ಯೂಹ, ಇದು ಚಕ್ರವ್ಯೂಹ.
ಇದು ಬೆಂಗಳೂರು ಹತ್ರನೇ ಕೂಡಿಟ್ಟಿರೋ ದುಡ್ಡಿನಲ್ಲಿ ಪರ್ಚೇಸ್ ಮಾಡಿಕೊಟ್ಟಿರೋದು. ಕಟ್ಟಿ 6 ತಿಂಗಳು ಆಗಿದೆ, 8 ತಿಂಗಳು.
Brand new house,
ಸ್ವಲ್ಪ ಚಿರತೆ ಕಾಟ ಇದೆ. ಅಂದರೆ ಸ್ವಲ್ಪ ಸ್ವಲ್ಪ ಮಾವಿನ ಗಿಡ ಇದ್ದು ಅದ್ರ ಜೊತೆಗೆ ಅಡಿಕೆ, ತೆಂಗು ಹಾಕಿದ್ದೀನಿ. ಆ ಏರೋಪ್ಲೇನ್ ಹತ್ತೋವಾಗ ಗಾಬರಿಯಾಗಿ ತಬ್ಕೊಂಬಿಟ್ರು. ಅವಾಗಲೇ ಲವ್ ಜಾಸ್ತಿ ಆಗಿದ್ದು. ನನ್ನ ಮೊದಲನೇ ಸೊಸೆ ಅರೇಂಜ್ಡ್ ಇಂಟರ್ ಕ್ಯಾಸ್ಟ್. ಕಟ್ಟಿ 6 ತಿಂಗಳು ಆಗಿದೆ, 8 ತಿಂಗಳು.
brand new house.
ನಾನು ನಟಿ ಆಗಬೇಕು ಅನ್ನೋದು ಒಂದು ಆಸೆ, ಸಿನಿಮಾದಲ್ಲಿ ಆಕ್ಟ್ ಮಾಡ್ತಾರಂತೆ ಅಂತ ಒಪ್ಕೊಂಡಿದ್ದೆ. ಏನೇನೋ ಗುಮಾನಿಗಳು ಹೇಳಿದ್ರು, ನನ್ನನ್ನು ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಗೆ ಇಷ್ಟ ಒಂದ್ ಕಡೆ ಹೋಗಿ ಅಂತ ಹೇಳ್ಬಿಟ್ಟೆ. ಪಾಪ ಹತ್ಬಿಟ್ರು.
ನನಗಿಂತ ಹೆಚ್ಚು ಫ್ರೆಂಡು ನನ್ನ ಜೊತೆ ಹೆಂಡತಿ ಪಾತ್ರ ಮಾನಭಂಗ ಮಾಡೋಕೆ ಸೀನ್ ಮಾಡಿದವರು ಎಲ್ಲರೂ ಪರಿಚಯ ಇದ್ದಾರೆ. ಮದುವೆ ಆದ ವಸ್ತ್ರದಲ್ಲಿ ಯಾವ ಸೀನು ಅಂತ ಇಬ್ರು ಗೊತ್ತಿಲ್ಲ, ನಾನು ಹೇಳಿರಲಿಲ್ಲ. ಅವ್ರು ಬಂದ ಮೇಲೆ ನೋಡಿದ್ರೆ ರೇಪ್ ಸೀನು.
ನಿಮ್ಮ ಮನೇಲಿ?
ಇವರೇನೋ ಇಲ್ಲಿ ಸರಿ ಇಲ್ಲ, ಅಲ್ಲಿ ಹಾಕೊಳ್ಳಿ, ಅಲ್ಲಿ ಹಾಕಿ ಜಾಗ ಇಲ್ಲಿ ಮಾಡ್ಕೊಳ್ಳಿ ಅಂತೆಲ್ಲ ಹೆಲ್ಪ್ ಮಾಡಿದ್ರು.
ಕೇಳಬೇಡ ಕೇಳಬೇಡ ಹೆಂಡತಿ ಮಾತು, ಕೈ ಚಾಚಬೇಡ ಸಮಥಿಂಗೆ ಅವಳಿಗೆ ಸೋತು.
ಸ್ನೇಹಿತರೆ, ಇದು ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು ಬಿಸ್ಕೂರು ಅಂತ ಹೇಳಿ ಗ್ರಾಮ. ಸ್ನೇಹಿತರೆ, ಬಿಸ್ಕೂರು ಗ್ರಾಮ ಪಂಚಾಯತಿ ಹತ್ರ ಇದ್ದೀವಿ. ಇಲ್ಲಿ ಮುತ್ಸಾಗರ ಅಂತ ಕೂಡ ಗ್ರಾಮ ಬರುತ್ತೆ. ಇಲ್ಲಿ ನಾನು ಮತ್ತು ನಮ್ಮ ಸವಿತಾ, ನಮ್ಮ ಮುಖ್ಯಮಂತ್ರಿ ಚಂದ್ರು ಅವರು ಖ್ಯಾತ ಕಲಾವಿದರು, ರಾಜಕಾರಣಿ, ಕನ್ನಡ ಪರ ಹೋರಾಟಗಾರರು, ಅವರ ತೋಟ ನೋಡೋಣ ಅಂತ ಬಂದಿದ್ದೀವಿ ನಾವಿಲ್ಲಿ. ಸ್ವಾಗತ ನಿಮಗೆ ಅವ್ರ ತೋಟಕ್ಕೆ. ಅವ್ರ ಮನೆ ನೋಡಿದರೆ ಕೆಲವು ಸಂಚಿಕೆಗಳಲ್ಲಿ ಅವರ ಬದುಕನ್ನು ಕೂಡ ಕೇಳ್ತಿದ್ರೆ. ಸೊ ಇವತ್ತು ಅವ್ರ ತೋಟಕ್ಕೆ ಬಂದಿದ್ದೀವಿ. ತೋಟ ವಿಶಾಲವಾದ ಒಂದು ತೋಟ ಮಾಡಿದ್ದಾರೆ, ಒಳ್ಳೆ ಮನೆ ಕೂಡ ಇದೆ ಅಲ್ಲಿ. ಜೊತೆಗೆ ಅವರ ಕುಟುಂಬಸ್ಥರಿದ್ದಾರೆ, ಅವ್ರ ಚಿಕ್ಕಪ್ಪ, ಅವ್ರ ಚಿಕ್ಕಪ್ಪನ ಮಕ್ಕಳು, ಒಂದು ದೊಡ್ಡ ಕುಟುಂಬ ಇದೆ ಅಲ್ಲಿ. ಅವ್ರನ್ನು ಮಾತಾಡ್ಸೋಣ. ಈ ಒಂದು ವಿಶೇಷವಾದ ಕಥೆಗೆ ನಿಮ್ಗೆ ಆತ್ಮೀಯ ಸ್ವಾಗತ.
ನೀವೊಂದು ಸಾರಿ ನನ್ನ ಮನ್ನಿಸು, ಈ ನನ್ನ ಮೇಲೆ ದಯ ತೋರಿಸು, ಓ ಚಿನ್ನ ರನ್ನ.
ಇದು ಬೆಂಗಳೂರು ಹತ್ರನೇ ಸುಮಾರು ಒಂದು 70 ಕಿಲೋಮೀಟರ್ ದೂರದಲ್ಲಿದ್ದೀವಿ.
ಹ್ಞೂ
ಮಾಗಡಿ ತಾಲೂಕು ಬರುತ್ತಿದ್ದು ಮುತ್ಸಾಗರ ಅಂತ, ಕುದೂರು ಹೋಬಳಿ.
ಹ್ಞೂ ಹ್ಞೂ ಹ್ಞೂ
ಮುತ್ಸಾಗರದಲ್ಲಿ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಇದ್ದಾರೆ. ನಮ್ಮ ತಾಯಿಯ ತಂಗಿ ಚಂದ್ರಮ್ಮ ಅಂತ, ಅಪ್ಪಾಜಪ್ಪ ಅಂತ ಅವ್ರ ಊರು.
ಹ್ಞೂ
ಅಂದರೆ ನಾನು ಒಂದು ವರ್ಷ ಇಲ್ಲಿ ಇವ್ರ ಊರಲ್ಲಿ, ಇದು ತೋಟದ ಮನೆ, ಅಲ್ಲಿ ಊರು ಬೇರೆ ಕಡೆ ಇದೆ. ಆಮೇಲೆ ಅಲ್ಲಿ ಸಿಗುತ್ತಲ್ಲ.
ಹ್ಞೂ ಅದು ಬರ್ತಾ ಸಿಗುತ್ತಲ್ಲ ಊರು.
ಚಂದ್ರಮ್ಮ ಮತ್ತು ಅಪ್ಪಾಜಪ್ಪ ಇಬ್ಬರೂ ಇಲ್ಲ, ಸ್ವರ್ಗಸ್ಥರಾಗಿದ್ದಾರೆ. ಅವ್ರ ಮಕ್ಕಳಿದ್ದಾರೆ. ಸೋಮಣ್ಣ ಅಂತ ಹಿರಿಯ ಮಗ, ಅವನೇ ಇದೆಲ್ಲ ನೋಡಿ ಕೂಡು ಕುಟುಂಬ ಅಂತ ಬಂದು ಹೇಳಿದೆ ನಿಮಗೆ, ಆ ಕುಟುಂಬದವ್ರದ್ದು.
ಹ್ಞೂ ಹ್ಞೂ
ಇದು ಅವ್ರ ಮನೆಗೂ, ಅವ್ರ ಮನೆಗಿಲ್ಲಿಂದ 1 ಕಿಲೋಮೀಟ್ರ್ ಅಷ್ಟೇ ನೆನ್ನೆ ಗ್ಯಾಸ್ ಬಂದ್ವಲ್ಲ ಅದು.
ಹ್ಞೂ ಈ ತೋಟ ದಾಟ್ಬಿಟ್ರೆ. ಹ್ಞೂ ಹ್ಞೂ
ಇದು ನನಗೆ 4 ಎಕರೆ ಜಮೀನಿದೆ, ಇದು ತಗೊಂಡಿದ್ದೆ, ಡ್ರೈ ಲ್ಯಾಂಡು.
ಹ್ಞೂ ಹ್ಞೂ ಹ್ಞೂ
4 ಅಂದರೆ ಸ್ವಲ್ಪ ಸ್ವಲ್ಪ ಮಾವಿನ ಗಿಡ ಇದ್ದು ಅದ್ರ ಜೊತೆಗೆ ಅಡಿಕೆ, ತೆಂಗು ಹಾಕಿದ್ದೀನಿ.
ಹ್ಞೂ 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 ಓಹೋ, ನಾವು ಮುಟ್ಟಿ ಹೊಡೆಯೋದು ಕರೆಂಟು.
ಎಲೆಕ್ಟ್ರಿಕ್ ಫೆನ್ಸ್ ಇದು ಸದ್ಯಕ್ಕೆ ಆಫ್ ಮಾಡಿದ್ದೀವಿ, ಹೊಡೆಯಲ್ಲ, ಬಟ್ ಪ್ರಾಣಿಗಳಿಗೆ ಬರ್ದಂಗಿರಲಿ ಅಂತ.
ಹಾಂ. ಓ, ನಿಮಗೆ ನಾನೇ ಕಟ್ಟ ಇದೆಯಾ ಇಲ್ಲಿ ಕಡೆಗೆ?
ಇಲ್ಲ, ಆನೆ ಇಲ್ಲ, ಒಂದು ಸ್ವಲ್ಪ ಚಿರತೆ ಕಾಟ ಇದೆ.
ಅಯ್ಯಯ್ಯೋ.
ಅಂದರೆ ಯಾವಾಗಲೂ ಬರೋದಿಲ್ಲ ಅದು, ವರ್ಷಕ್ಕೋ 6 ತಿಂಗಳಿಗೋ ಯಾವಾಗಲೋ ಎಲ್ಲಿಂದ ತಪ್ಪಿಸ್ಕೊಂಡ್ಬಂದರೆ ಓಡಾಡ್ತಿರ್ತದೆ ಅಂತ ಸುದ್ದಿ, ನಾವು ನೋಡಿಲ್ಲ.
ಹ್ಞೂ ಈ ಪೇಪರಲ್ಲಿ ಇತ್ತೀಚೆಗೆ ಒಂದು ಹೋದ ವರ್ಷ ಎಲ್ಲ ಪೇಪರ್ ಬರ್ತಿತ್ತಲ್ಲ ಮಾಗಡಿ ಸುತ್ತಮುತ್ತ.
ಅದು ಆ ಭಾಗದಲ್ಲಿ ಇಲ್ಲಿ ಪಕ್ಕದಲ್ಲಿ ಸ್ಯಾನ್ಸ್ಕ್ರಿಟ್ ಯೂನಿವರ್ಸಿಟಿ ಇದೆ, ಸಂಸ್ಕೃತ ಯೂನಿವರ್ಸಿಟಿ.
ಓಹೋ, ವಿಶ್ವವಿದ್ಯಾನಿಲಯ.
ಅದು 100 ಎಕರೆ ಜಮೀನಲ್ಲಿ ಇನ್ನೂ ಡೆವಲಪ್ ಆಗಬೇಕು.
ಹಾಂ,
ಇಲ್ಲಿಂದ ಹಿಂಗೆ ಹೋದರೆ ಮುಂದೆ ಸಿಗುತ್ತೆ.
ಇದೇ ರೋಡ್ ಅದಕ್ಕೆ.
ಇದೆ, ಇದು ರೋಡು ಆ ಕಡೆಯಿಂದ ಇದೆ, ಕುಣಗುಲ್ ಕಡೆಯಿಂದ.
ಹ್ಞೂ
ಅಂದರೆ ಆ ಮೇನ್ ರೋಡ್ ನೀವು ಬಂದ್ರಲ್ಲ ಮರ ಪೋಸ್ಟ್ ಆ ಕಡೆಯಿಂದ.
ಅಲ್ಲಿಂದ.
ಅಲ್ಲಿ ಸ್ವಲ್ಪ ಫಾರೆಸ್ಟ್ ಏರಿಯಾ ಅದು, ಅಲ್ಲೆಲ್ಲೋ ಬಂದು ಸೇರ್ಕೊಂಡಿದ್ದಾವೆ ಅಂತ ಸುದ್ದಿ.
ಹ್ಞೂ ಹ್ಞೂ ಹ್ಞೂ
ಏನೂ ಮಾಡಿಲ್ಲ ಇದುವರೆಗೂ. ಸಣ್ಣ ಪುಟ್ಟ ನಾಯಿ, ಈ ಕರುಗಳು ಇಂಥದ್ದನ್ನ ತಿಂದಿರೋದು ಅಂತ ಸುದ್ದಿ ಬಂದಿದೆ.
ಕರುಗಳು, ಕುರಿಗಳು. ಹ್ಞೂ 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 4 ಎಕರೆ.
ನಾವಂತೂ ನೋಡಿಲ್ಲ. ಬನ್ನಿ. 4 ಎಕರೆ ಪ್ಲಾಟ್ ಇದು.
ಓ, ನಿಮ್ಮ ಸಂಪಾದನೆ ಚಂದ್ರು ಅವರ ಹಾರ್ಡ್ ಅರ್ನ್ ಮನಿ.
ನಾನು ನನ್ನ ಟ್ಯಾಕ್ಸ್ ಪೇಯ್ಡ್ ಮನಿ ಅಂತೀವಲ್ಲ, ಬಣ್ಣ ಹಾಕೊಂಡು ಬಂದಂಥ ದುಡ್ಡಲ್ಲಿ ಇದು ನಾನು ತಗಂತೀನಿ ಅಂತ ಅನ್ನೋದಕ್ಕಿಂತ ನನ್ನ ತಮ್ಮ ಇದ್ದಾನಲ್ಲ, ಚಿಕ್ಕಪ್ಪನ ಮಗ ಇಲ್ಲಿ ಓದ್ದವನು, ಅವನು ದೊಡ್ಡ ರೈತಾಪಿ ಮತ್ತು ಈ PLD ಬ್ಯಾಂಕ್ನಲ್ಲಿ 20 ವರ್ಷದಿಂದ ಅಧ್ಯಕ್ಷನಾಗಿದ್ದಾರೆ, ಸೋಮಶೇಖರ್ ಅಂತ.
ಹಾಂ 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 ಹ್ಞೂ ಸೋಮಶೇಖರ್. ಹಾಂ
ನಮ್ಮ ಸಮಾಜ, ನಮ್ಮ ಸಂಬಂಧಿಕರೇ.
ಹ್ಞೂ
ಅವರು ಇಲ್ಲಿ ಭಾಳ ಜನಾನುರಾಗಿಯಾಗಿದ್ದಾರೆ ವ್ಯವಹಾರ ಮಾಡೋದ್ರಲ್ಲಿ.
ಹ್ಞೂ
ಅವ್ರದ್ದು ತೋಟ 17 ಎಕರೆ ಇಲ್ಲೇ ಅಡಿಕೆ ತೋಟ ಇದೆ.
ಹ್ಞೂ
ಅವನು ಈ ಥರ ನಾನು ದುಂದು ವೆಚ್ಚ ಮಾಡ್ಕೊಂಡು ಖರ್ಚು ಮಾಡ್ತೀನಿ ಅಂತ ಹತ್ತಿಗೆನೂ ಅವರು ಮಾತಾಡಿಕೊಂಡು ನನ್ನ ದುಡ್ಡನ್ನು ಏನೇನು ಇಸ್ಕೊಂಡಂಗೆ ಮಾಡಿ ಬಂದಾಗ ದುಡ್ದಾಗ ಕೂಡಿಟ್ಟಿರೋ ದುಡ್ಡಿನಲ್ಲಿ ಪರ್ಚೇಸ್ ಮಾಡಿಕೊಟ್ಟಿರೋದು.
ಹ್ಞೂ ಹ್ಞೂ ನಿಮಗೆ ಮಾಹಿತಿ ಇಲ್ಲದೆ
ನಮಗೆ ಮಾಹಿತಿ ಇಲ್ಲ. ನಾನು ಸ್ವಲ್ಪ ಖರ್ಚು ವೆಚ್ಚ ಜಾಸ್ತಿ ಮಾಡ್ತಿದ್ದೆ.
ಹಾಂ ಹಾಂ
ಹಾಗಾಗಿ ಇದನ್ನು ರೀಸೆಂಟಾಗಿ ಒಂದು 2 ವರ್ಷ 1 ವರ್ಷದಿಂದ ನಾನು ಕಟ್ಟಿಸ್ದೆ.
ತೊಗೊಂಡ್ರಿ. ನೋಡಿ, ಅಲ್ಲಿ ನಿಮ್ಮ ಅಭಿಮಾನಿಗಳು ಹೋಗ್ತಾರೆ, ಸ್ಟೂಡೆಂಟ್ಸ್ ಎಲ್ಲ.
ಬನ್ನಿ ಬನ್ನಿ ಬನ್ನಿ. ಈ ಊರಾ? ಯಾವ ಊರು ಇದಂದ್ರೆ ಎಲ್ಲಿ?
ಇದೇ ಊರು. ಇಲ್ಲಿ ಒಳಗಡೆ ಮುಚ್ಚಾಗ.
ಗೊಲ್ರಟ್ಟಿ ಅದಾ? ಇವರು ತಮ್ಮನ ಅದೇನು ಮುಖ
ಇವ್ರು ನನ್ನ ತಮ್ಮ. ಅವ್ನು ಹುಟ್ದಾಗಿಂದನೂ ಹಂಗೇನೆ.
ಆ ಥರನೇ ಆಗಿತ್ತಾ? ಹಾಂ, ಬನ್ನಿ ಬನ್ನಿ. ಸ್ಕೂಲ್ ಇದೆಯಾ ಇವತ್ತು?
ಸ್ಕೂಲು ರಜಾ ನಿಮಗೆ?
ಮತ್ತು ಯೂನಿಫಾರ್ಮ್ ಹಾಕೊಂಡು ಹೋಗಿದೆ?
ಅವ್ರ ಬಿಚ್ಚೆ.
ಹಾಂ, ತೆಗೆದೇ ಇಲ್ವಾ?
ಇವ್ರು ನೋಡಿದ್ದೀರಾ ಸರ್? ನೋಡಿದ್ದೀರಾ? ಎಲ್ಲಿ ನೋಡಿದ್ರಿ ಹೇಳಿ? ಸೀತಾರಾಮದಲ್ಲಿ.
ಅಗ್ನಿಸಾಕ್ಷಿ.
ಓ, ನೀವು ಸೀರಿಯಲ್ಲು ನೆಕ್ಸ್ಟ್ ಜನ್ರೇಷನ್ ನೀವು ಸೀರಿಯಲ್ ಮೂಲಕ ಗೊತ್ತು.
ಏನಮ್ಮ ಇದು, ಯಾರು ಕಾಣಿಸ್ತಾ ಇಲ್ಲ, ಮನೆಯೆಲ್ಲ ಕಾಲು ಖಾಲಿ, ಎಲ್ಲಿ ಹೋಗಿದ್ದಾರೆ?
ನಮಗೆಲ್ಲ ಸೂರ್ಯವಂಶ, ಕಿತ್ತೂರಿನ ಹುಲಿ ಮೂಲಕ ಗೊತ್ತು ನೀವು.
ನಿಮಗೆ ಅದಕ್ಕೂ ಇಂದಲೋರಿಗೆ ದೊಡ್ಡ ದೊಡ್ಡ ರಾಜ್ಕುಮಾರ್ ಪಿಕ್ಚರ್ ಜೊತೆ ಒಳ್ಳೇದಮ್ಮ, ಟಾಟಾ.
ಹಾಂ, ಜ್ವಾಲಾಮುಖಿ ಮೂಲಕ, ಚಕ್ರವ್ಯೂಹದ ಮೂಲಕ ಗೊತ್ತು.
ಎಲ್ಲ ಗೊತ್ತು.
ಲೇಖನಿ ಹೆಸರು ಹೇಳಿ ಎದುರಿಸ್ತೀರೇನ್ರಿ? ಹಣ ಒಂದಿದ್ರೆ ನಿಮ್ಮಂತವ್ರು ಬರೆದ ಲೇಖನವನ್ನು ಎಷ್ಟು ಬೇಕಾದ್ರೂ ಕೊಂಡ್ಕೊಂಡು ತಿಪ್ಪೆಗೆ ಎಸಿಬಹುದು.
ಈಗಲೂ ಕಳೆದೋಗಿಲ್ಲ ನಾನು.
ಹಾಂ,
ಈ ಥರದ ಮಕ್ಕಳುಗಳಲ್ಲೂ ಸೀತಾರಾಮ, ಈ ಹುಡುಗನು ಸೀತಾರಾಮ ನೋಡ್ತೀಯ ಪುಟಿ? ನೋಡಿದ್ಯಾ? ಇಲ್ಲಿ ನೋಡಿ, ಈ ಕಡೆ ತಾತನ ನೋಡಿದ್ಯಾ ಸೀತಾರಾಮದಲ್ಲಿ? ಯಾವ ತಾತನ್ನ ಹೆಸರು ಹೇಳು?
Mukhyamantri Chandru.
ನಾನೇನಾ? ಇನ್ನೊಂದು ಹೆಸರು ಅಪ್ಪಾಜಿ.
ಅಪ್ಪಿ ತಾತ.
ನಿನ್ನ ಹೆಸರೇನು?
ಅಲ್ಲ.
ಅಯ್ಯೋನ್ಶಿ. ನನಗೆ ಬಹಳ ದಿವಸದಿಂದ ನಿಮ್ಮೆಲ್ಲರ ಜೊತೆ ಹಬ್ಬ ಆಚರಿಸಬೇಕು ಅಂತ ಆಸೆ ಇತ್ತು. ಅದು ಈ ದಿನ ಈಡೇರ್ತು. ಜಮೀನು ತಗೊಂಡು 12 ವರ್ಷ ಆಗೋಯ್ತು.
ಓ ಓಕೆ.
ಹಾಗೆ ಸುಮ್ಮನೆ ನೋಡ್ಕೊಂಡಿದ್ದೆ, ಇದು ಗಿಡಗಳನ್ನೆಲ್ಲ ಹಾಕಿದ್ದು.
ಅಂದರೆ ಈಗ ಕಾಣೋ ಗಿಡಗಳೆಲ್ಲ 10-12 ವರ್ಷ ಹಳೆವು ತಗೊಂಡಾಗ.
ಹಾಂ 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 10-12 ವರ್ಷ. ಇನ್ನೂ ಹಳೆವು ಸ್ವಲ್ಪ ಇವು.
ಹಾಂ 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 ಮಾವಿನ ಮರಗಳು.
ಕೆಲವು ಮರಗಳಿದ್ದು ನಾನು ತಗೊಂಡಾಗ. ಈಗ ಮಾವಿನಲ್ಲಿ ಇನ್ನೇನು ಇರಲಿಲ್ಲ, ಡ್ರೈ ಲ್ಯಾಂಡ್ಸ್ ಆಯಿತು.
ಹ್ಞೂ ಹ್ಞೂ
ಅದರ ಒಂದು ಮೂಲೆಯಲ್ಲಿ ಮನೆ ಕಟ್ಸಿರೋದು.
ಹ್ಞೂ ಇದೆಷ್ಟು, ಒಂದು 2 ಗುಂಟೆನಾ ಇದು?
ಗುಂಟೆ ಲೆಕ್ಕ ಏನಿದು, ಜಮೀನಲ್ಲಿ ಕಟ್ಸೋವಾಗ ಲೆಕ್ಕ ಏನು ಹಾಕಿಲ್ಲ, ಅಳತೆ ಬಿಡೋದು. ಮೋಸ್ಟ್ಲಿ ಆ ಮನೆ 30 40 30 30ರಲ್ಲಿ ಇರ್ಬೋದು ಅನ್ಸುತ್ತೆ ಆ ಇಡೀ ಮನೆ.
ಹಾಂ ಹಾಂ ಓಕೆ.
ಹಾಂ ನೋಡಿ, ಇಲ್ಲಿ ನಾನು ಬಂದ ಮೇಲೆ ಈ ತೆಂಗಿನ ಗಿಡ, ಈ ಹಲಸಿನ ಗಿಡ, ಹಿಂಗೆ ಫ್ರೂಟ್ಸ್ ಎಲ್ಲ ಹಾಕಿದ್ದೀನಿ.
ಹ್ಞೂ ಈಗ ಹ್ಞೂ ಹ್ಞೂ
ಇದು ಸೆಕ್ಯೂರಿಟಿಗೆ ಬಂದಾಗ ನಮಗೆ ಒಂಥರ ಸಪ್ರೇಟ್ ಇರಲಿ ಅಂತ ಅಂದ್ಬಿಟ್ಟು ಇದೇನು ಹಾಕೋದು ಅಗತ್ಯ ಇರಲಿಲ್ಲ.
ಕಾಂಪೌಂಡ್.
ಅದು ಹೇಳಿದ್ರೆ ಒಂದು ಚಿರತೆ ಗಿರ್ತೆ ಕಾಟ ಅಂತ ಒಂದು ಸ್ವಲ್ಪ ಡೌಟ್ ಭಯ ಆಯಿತು.
ಹ್ಞೂ
ಇಲ್ಲಿ ಇವೆಲ್ಲ ಪೀಕಾಕು ನವಿಲುಗಳು ಭಯಂಕರವಾಗಿ ನೋಡಿ.
ನವಿಲು ಅದೇ ನಾವು ಬಂದ ತಕ್ಷಣ ತುಂಬ ಸೌಂಡ್ ಕೇಳಿಸ್ತದೆ.
ಬನ್ನಿ, ಇವರೇ ನನ್ನ ಮೊದಲನೇ ಸೊಸೆ.
ನಮಸ್ತೆ.
ಇವರು ಪುತ್ತೂರು, MTech avionics.
ಹಾಂ, ಓ, ವಿಮಾನಯಾನ.
ಚಿಕ್ಕ ಹುಡುಗಿ ಅನ್ಕೊಂಬಿಡಿ, ಮದುವೆಯಾಗಿ 2 ಮಕ್ಕಳಿದ. ಅದೇ ಇದೊಂದು ಇನ್ನೊಬ್ಳದೆಲ್ಲ
ಹಾಂ, ಅಲ್ಲ ಈಗಲೇ ಚಿಕ್ಕ ಹುಡುಗಿ ಥರ ಇದ್ದಾರೆ, ಮದುವೆ ಆದಾಗ ಇನ್ನೆಷ್ಟು ಚಿಕ್ಕ ಹುಡುಗಿ ಇದ್ರು ಅಂತ.
ಅದೇ ಗೊತ್ತಿಲ್ಲ. ಲವ್ ಮ್ಯಾರೇಜ್ ಅಲ್ಲ, arranged inter caste marriage.
Okay, very nice, very nice. Okay, ಓ ಓ ಹಾಂ,
ಅವರ ಪುತ್ತೂರಿನವರು. ತೋಟಕ್ಕೆ ಇವರಿಬ್ಬರ ಇಷ್ಟ ಜಾಸ್ತಿ. ಅತ್ತೆ ಸೊಸೆ, ಅತ್ತೆ ಸೊಸೆ ಎಲ್ಲ ತಾಯಿ ಮಗಳ ಥರ ಇದ್ದಾರೆ.
ಓಕೆ. ಓ, ಮೋರ್ ದೆನ್ ತಾಯಿ ಮಗಳ ಥರನೇ ಇದ್ದಾರೆ ಅವರು. ಓಕೆ.
ತಂದೆ ತಾಯಿ ಬಂದಿದ್ದಾರೆ, ಇಲ್ಲಿ ಬೆಂಗಳೂರಿನಲ್ಲಿದ್ದಾರೆ.
ಹಾಂ,
ಇದು ಗೊತ್ತಿಲ್ಲ, ಅಂಜೂರ.
ಅಂಜೂರ್ ಮರ ಸರ್. ಓ, ಬಿಟ್ಟಿದೆಯಲ್ಲ ಆಲ್ರೆಡಿ.
ನೋಡೋದು ಬಿಟ್ಟಿದ್ದಾರೆ, ಬೇಕಾದಷ್ಟು ಬಿಡುತ್ತೆ.
ಸಿಕ್ಕಾಪಟ್ಟೆ ಆಸ್ತಿ ಪಾಸ್ತಿ ಇದೆ. ಈ ವಿಷಯ ಮೊದ್ಲೇ ಗೊತ್ತಾಗಿದ್ದಿದ್ರೆ ನಿನ್ ಬೆಣ್ಣೆ ಅಂತ ಮುಖಕ್ಕೆ ಬೆಣ್ಣೆ ನೈವೇದ್ಯ ಮಾಡಿಸ್ತಿದ್ದಲ್ಲ.
ಇದಕ್ಕೆ ನನಗೆ ಒಂದು ಉದ್ದೇಶ ಇದೆ ಕಟ್ಟಿಸಿದ್ದು. ಈ ಜಾಗ ಇದೆಯಲ್ಲ, ಊಟ ಗೀಟ ಮಾಡ್ಬೋದು, ಜಾಸ್ತಿ ಜನ ಇದ್ದಾಗ ಕೂತ್ಕೊಂಡು ಊಟ ಮಾಡ್ಕೋಬೋದು.
ಹ್ಞೂ ಹಾಂ ಹಾಂ, ಓಕೆ. ಹ್ಞೂ ಹಾಂ
ಆಮೇಲೆ ಇಲ್ಲಿ ಒಂದು ಉದ್ದೇಶ ಇದೆ, ಇಲ್ಲಿ ಸ್ಟೇಜ್ ಥರ ಮಾಡಿ ಸಂಗೀತ ಕಚೇರಿ, ಆಡಿಯನ್ಸ್ನೆಲ್ಲ ಅಲ್ಲಿ ಕೂರಿಸೋ ಥರ ಮಾಡಿ ಅದಕ್ಕೆ ಲಾನ್ ಮಾಡಿಸ್ಬಿಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲೇ ಕೂತ್ಕೊಂಡು ನೆಲದಲ್ಲೇ ಊರವರೆಲ್ಲ ಬಂದು ಕೂತ್ಕೊಂಡು ಫ್ರೀಯಾಗಿ ಏನಾದರೂ ಕಾರ್ಯಕ್ರಮ ನೋಡ್ಕೊಂಡು ಹೋಗ್ಲಿ, ಮಾಡ್ಸೋಣ ಅಂತ. ಅಂದರೆ ಇಲ್ಲಿ ಒಂದು ಭಾವಗೀತೆಗಳು, ಜಾನಪದ ಗೀತೆಗಳು, ಸುಗಮ ಸಂಗೀತ, ಹರಟೆ, ಇಲ್ಲಿ ಒಂದು ಸ್ಟೇಜ್ ಹಾಕ್ಬಿಟ್ಟು ಈ ಕಡೆ ಕೂತ್ಕೊಂಡು ಮಾತಾಡ್ಕೊಂಡು
ಒಂದು ಸುಗಮ ಸಂಗೀತ. ಹಾಂ ಹಾಂ, ಜನಕ್ಕೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ
ತಿಂಗ್ಳಿಗೊಂದ್ಸತಿ ಬಂದು ನೋಡ್ಕೊಂಡು ಹೋಗ್ಲಿ, ಒಂದಿಷ್ಟು ಕಾಫಿ ತಿಂಡಿ ಮಾಡಿಸ್ಬಿಟ್ರೆ ಆ 7 ಗಂಟೆಗೆ ಶುರು ಆದರೆ 8:30 ಮುಗಿಸ್ಬಿಟ್ಟು ಹೋಗಿ ಅಂತ ಹೇಳೋದು ಅಷ್ಟೇ.
ಅಷ್ಟೇ. ಅವ್ರ ಮನಸ್ಸಿಗೂ ಒಂದು.
ಫ್ರೀಯಾಗಿ ಒಂದು ಎಂಟರ್ಟೈನ್ಮೆಂಟ್ ಸಿಗುತ್ತೆ, ಬೇರೆಯವ್ರು ಬೆಂಗಳೂರಿನವ್ರನ್ನೆಲ್ಲ ತೋರಿಸ್ದಂಗೆ ಆಗುತ್ತೆ, ನಮ್ಮ ಕಲಾವಿದ್ರಿಗೆ ಪರಿಚಯ ಮಾಡ್ದಂಗೆ ಆಗುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಬೇಕಾದ್ರೆ ಅಡುಗೆ ಮಾಡ್ಕೊಳ್ಳೋಕ್ಕೆ ಜಾಗ ಮಾಡಿದ್ದೀನಿ.
ಓ, ಹೊರಗಿಂದ ಜಾಗ ಇದೆ, ಏನು ಮನೆ ಒಳಗೆ ಹೋಗಿ ಮಾಡಬೇಕು ಅಂತ ಏನಿಲ್ಲ.
ಏನಿಲ್ಲ ಇಲ್ಲಿ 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 ಇಲ್ಲೇ ಪಾರ್ಟಿ ಇಲ್ಲೇ ಇರ್ತದೆ, ಇಲ್ಲೇ ಮಾಡ್ಕೊಳ್ಳೋದು, ವಾಶ್ ಬೇಸಿನ್ ಇರುತ್ತೆ.
ಜನ ಜಾಸ್ತಿ ಇದ್ದರೆ ಎಲ್ಲ ಸೇರಿಕೊಂಡು ಇಲ್ಲಿ ನಡೆದೋಗುತ್ತೆ. ಓಕೆ.
ಇದೆಲ್ಲ ಕಲ್ಲು
ಹ್ಞೂ ಹ್ಞೂ ತುಂಬ ಚೆನ್ನಾಗಿದೆ ಸರ್.
ಚೆನ್ನಾಗಿದೆಯಾ?
ಓ, ಇದೆಲ್ಲ ಕಲ್ಲು ಕೆತ್ಸಾಕಿದ್ದೀರಿ ಕಂಬಗಳು.
ಹೌದೌದೌದು,
ಹ್ಞೂ, ನೈಸ್.
ಕಲ್ಲಿಂದೆಲ್ಲ.
ಈ ಮನೆ ಕಟ್ಟಿ 10 ವರ್ಷ ಆಗಿಲ್ಲ.
ಇದು ಕಟ್ಟಿ ಒಂದು 6 ತಿಂಗಳು ಆಗಿದೆ, 8 ತಿಂಗಳು.
ಓ, brand new house, very nice, very nice.
Brand new house.
ಕಲಾವಿದ್ರ ಮನೆ ಒಂದು ದೊಡ್ಡ ಚಿಟ್ಟೆ ಇದೆ.
ಯಾರು ಗೊತ್ತಾ, ಶ್ರೀಮತಿ ಜಯಶ್ರೀ ಅಂತ ಹೇಳುವ ನಮ್ಮ ನಟಿ, ಅವ್ರ ಮಗಳು ಒಬ್ಳು ಸುಷ್ಮಾ ಅಂತ ಇದ್ರು, ಅವಳು ಮಾಡಿರೋದು.
ಓ ಮೇಡಮ್, ಹಾಂ,
ಅವಳು ಮಾಡಿ ನನಗೆ ಕೊಟ್ಟಿದ್ಲು ಗಿಫ್ಟ್ ತಗೊಳ್ಳಿ ಸರ್ ಅಂತ, ಅಂತಂದಿಲ್ಲ ಆಗ್ತದೆ ಅಷ್ಟೆ.
ಗ್ರೇಟ್. ಈ 6 ತಿಂಗಳಿಂದ ಕಟ್ಟಿದಾಗ ಎಷ್ಟು ಖರ್ಚು ಬಂತು ಇದಕ್ಕೆ ಕೇಳ್ಬೋದಾ?
ಇದಕ್ಕೆ ಖರ್ಚು ಬಂದಿರೋದು ನನ್ನ ಇನ್ನೂ ಲೆಕ್ಕನೇ ಕೇಳಿದ ನಮ್ಮ ಚಿಕ್ಕಪ್ಪ ಅವ್ರ ಮಗ ಹೇಳ್ದಲ್ಲ, ಅವನು ಸಂಸಂದರ್ಗೆ 2,000, 5 ಲಕ್ಷ, 3 ಲಕ್ಷ ಹಿಂಗೆ ಕೊಟ್ಕೊಂಡು ಬಂದಿದ್ದೆ, ಕಟ್ಟಿದ್ದಾರೆ.
ಹ್ಞೂ
ಮೇ ಬಿ 30 ದಾಟಿರ್ಬೋದು ಇದೆಲ್ಲ ಸೇರಿಸಿ.
ಹ್ಞೂ ಓಕೆ. ಓ, ಕಾಂಪೌಂಡ್ ಸೇರಿಸಿ.
ಹಾಂ, ಇಲ್ಲಿಂದ ಹಿಂಗೆ ತೋಟಕ್ಕೆ ಇಳಿದು ಹೋಗ್ಬೋದು ನೋಡಿ.
ಓ, ಇಲ್ಲೇ ಇದೆ, ನಾವು ಆಚೆ ಹೋಗ್ಬೇಕು ಅಂತ ಏನಿಲ್ಲ, ಹೀಗೆ ಹೋಗ್ಬಿಡ್ಬೋದು.
ಹಾಂ ಹಾಂ, ಹಿಂಗೆ ಹಿಂಗಿದೆ, ಹಿಂಗೆ ಹೋಗ್ಬೋದು.
ಹಾಂ, ಓಕೆ.
ಹೋಗೋಣ ನೋಡ್ರಿ. ಇದು ಸಪೋಟ, ಇದು ನಿಂಬೆ ಗಿಡ ಅನ್ಸುತ್ತೆ,
ಹಾಂ ಹಾಂ, ನಿಂಬೆ. ಹಾಂ, ಹ್ಞೂ.
ನಿಂಬೆ ಇರಬೇಕು. ಇವರು ರವೀಂದ್ರ ರಾವ್,
ನಮಸ್ಕಾರ ಸರ್. ಹಾಂ
ಪುತ್ತೂರಿನಲ್ಲಿ PWD ಡಿಪಾರ್ಟ್ಮೆಂಟಲ್ಲಿ ಇಂಜಿನಿಯರ್ ಆಗಿದ್ದರು, ರಿಟೈರ್ಡ್ ಆಗಿದೆ.
ಹಾಂ, ಹ್ಞೂ.
ಸ್ವಲ್ಪ ದೊಡ್ಡ ಕಾಯಿಲೆ ಬಂದು ಪುಜೀತಿಯಾಗಿ ಮತ್ತೆ ವಾಪಸ್ಸು ಬಂದಿದ್ದಾರೆ.
ಓ ಹೌದಾ?
ಕೋಮಾಗೆಲ್ಲ ಹೊರಟೋಗಿದ್ರು.
ಹೇಗೆ ಪರಿಚಯ ಚಂದ್ರು ಅವ್ರು ಸರ್?
ಇವರು ಅನ್ಎಕ್ಸ್ಪೆಕ್ಟೆಡ್.
ಅಂದರೆ
ಅಂದರೆ ಇವರನ್ನ ಪರಿಚಯದವರು ನಮ್ಮ ಊರಲ್ಲಿ ಇದ್ದರು.
ಹಾಂ
ಅವರು ನಮಗೆ ಹೀಗೆ ನಿಮ್ಮ ಊರಿನ ಹುಡುಗಿ ಬೇಕು, ವಿದ್ಯಾವಂತಳು ಅಂತ ಹೇಳಿದರು.
ಹಾಂ
ನಾವು ಹೇಳಿದೆವು, ಇದು ನಮಗೆ ಅಷ್ಟು ಭಾಳ ಮೇಲ್ಮಟ್ಟದಲ್ಲಿ ಇರುವವರು, ನಮಗೆ ಹೊಂದಾಣಿಕೆ ಆಗ್ಬೋದಾ ಅಂತ ಕೇಳಿದೆವು.
ಹಾಂ
ಏನು ನೀವು ಸಹ ಊರಲ್ಲಿ ಏನು ಮೇಲ್ಮಟ್ಟದಲ್ಲಿ ಇರುವವರು ಯಾಕೆ ಆಗಬಾರ್ದು ಅಂತ ಹೇಳಿದರು.
ಹಾಂ ಹಾಂ
ಹಾಗೆ ನಾವು ಅದರ ಬಗ್ಗೆ ಡಿಸ್ಕಸ್ ಮಾಡಿದೆವು, ನಾನು ಮತ್ತವರು.
ಹ್ಞೂ
ನಮಗೆ ಹೊಂದಾಣಿಕೆ ಆಯಿತು.
ಹ್ಞೂ
ಮತ್ತು ಇಂಟರ್ ಕಾಸ್ಟ್ ಮತ್ತು ಅರೇಂಜ್ ಮ್ಯಾರೇಜ್.
ಹ್ಞೂ. Arrange marriage.
ಹೌದು.
ಇವತ್ತು ಜಾತಿಗೋಸ್ಕರ ಜಗಳಗಳಾಗ್ತವೆ, ಹೆಂಗೆ ಹೊಂದ್ಕೊಂಡು ಅಷ್ಟೇ ಅಚ್ಚುಕಟ್ಟಾಗಿ ನಗ್ನಗ್ತಾ ಖುಷಿಯಾಗಿದ್ದಾರೆ, ಸ್ನೇಹಿತರ ಥರ ಇದ್ದೀರಲ್ಲ.
ಇಲ್ಲ, ಅವರು ಅಂದರೆ ನಮಗೆ ಅವರು ಹೊಂದಾಣಿಕೆ ಆಗಿದೆ, ಅವರಿಗೆ ನಾವು ಹೊಂದಾಣಿಕೆ ಆಗಿದ್ದೇವೆ.
ಹಾಂ, ಮಧ್ಯೆ ಜಾತಿ ಇಲ್ಲ.
ಇಲ್ಲ,
ಹಾಂ,
ಚೆನ್ನಾಗಿ 6 ವರ್ಷ ಆಯಿತು ಈಗ.
6 ವರ್ಷ ಅಲ್ಲ, ನೀವ್ಯಾಕೆ?
9 ವರ್ಷ ಆಯಿತು. ಏನು ನಮ್ಮಲ್ಲಿ ಭೇದ ಭಾವಗಳಿಲ್ಲದೆ ಚೆನ್ನಾಗಿ ಹೊಂದಿಕೊಂಡಿದ್ದೇವೆ.
ಖುಷಿಯಾಗಿದೆ. ಹಾಂ, ಇದ್ದೀರಿ. ಹಾಂ, ಅವ್ರ ಸಿನಿಮಾಗಳು ನೋಡಿದ್ದೀರಾ?
ಹಾಂ, ನೋಡ್ತೇವೆ.
ಹಾಂ
ಸೀರಿಯಲಲ್ಲಿ ನೋಡ್ತೇವೆ, ಸೀತಾರಾಮ.
ನನ್ನ ಮೊಮ್ಮಗ ಒಳ್ಳೆ ಹುಡುಗಿನೇ ಆಯ್ಕೆ ಮಾಡ್ಕೊಂಡಿದ್ದಾನೆ, ಅದೇ ನನಗೆ ಬಹಳ ಇಷ್ಟ.
ಅವ್ರು ಸುಳ್ಯಕ್ಕೆಲ್ಲ ಬರ್ತಾಯಿದ್ರು ಮೊದಲು, ಆಗಲೂ ನೋಡಿದೆವು.
ಹಾಂ ಹಾಂ
ಆಗ ಈ ಸಂಬಂಧದ ಬಗ್ಗೆ ನಮಗೆ ಗೊತ್ತಿಲ್ಲ ಆಗಿತ್ತು.
ಹಾಂ ಹಾಂ
ನಾನೇ ಒಂದು ಕಟ್ಟಿದ ಬಿಲ್ಡಿಂಗಿಗೆ ಅವರೇ ಅದಕ್ಕೆ ಇನಾಗ್ರೇಷನಿಗೆ ಬಂದಿದ್ದರು. ಆಗಲೂ ನಾನು ದೂರದಿಂದ ನೋಡಿದ್ದೆ.
ಹಾಂ ಹಾಂ.
ನಾನು ಆಸ್ ಎ MLC, ಅವರು ಇಂಜಿನಿಯರ್, ಆ ಥರದ
ಹೌದು, MLC ಕನ್ನಡ ಸಂಸ್ಕೃತಿ ಇಲಾಖೆಯ
ಓ, ಸರ್ಕಾರಿ ಕಟ್ಟಡ.
ಪರಿಚಯ ಸರಂತ ಗೊತ್ತಾಗಿದ್ದರೆ ಹುಡುಗಿನ ಹುಡುಕೋವಾಗ
ಕಟ್ಟಡಕ್ಕೆ. ಆಗ ಅಲ್ಲಿ ನಮ್ಮ ಫ್ರೆಂಡ್ ಮನೆಗೆ ಅವ್ರು ಬಂದಿದ್ದರು.
ಹಾಂ,
ಅವರು ನಮಗೆ ಪ್ರಪೋಸಲ್ ಮಾಡಿದ್ರು.
ಹೌದು, ನೈಸ್.
ಹೌದು.
ಒಳ್ಳೆ ಸ್ನೇಹಿತರಿಗೆ ನೀವು.
ಅವರ ಆರೋಗ್ಯ ತುಂಬ ಮೊನ್ನೆ ಇಂಪ್ರೂವ್ ಆಯಿತು. ಈಗ ಹತ್ರನೇ ಬೆಂಗಳೂರಿನಲ್ಲಿ ನಮ್ಮನೆ ಹತ್ರನೇ ಇದ್ದಾರೆ.
ಹಾಂ,
ಈ ಮಕ್ಕಳು ಎಲ್ಲ ಅಲ್ಲಿಗೆ ಹೋಗೋದು ಬರೋದು. ಇದು ದೊಡ್ಡ ಮಗ ಆ ಸಂಸಾರ. ಇವರು ಲತಾ ಅವರು
ಅಮ್ಮ ನಮಸ್ತೆ. ಏನು ಸೆಟ್ಲ್ ಆಗ್ಬಿಟ್ಟಿದ್ರಲ್ಲ, ಏನು ಸೊಪ್ಪಿದು?
ಸಬ್ಬಕ್ಕಿ.
ಸಬ್ಬಕ್ಕಿ ಸೊಪ್ಪು ಬಿಡಿಸ್ತಾ ಇದ್ದೀರಿ, ಏನು ಬೋಂಡ ಮಾಡ್ತಾ ಇದ್ದೀರಾ ಅಥವಾ?
ಹಾಂ, ಹೌದೌದು. ಹಾಂ, ಬೋಂಡ ಮಾಡುವ ಅಂತ.
ಹಾಂ, ಹೌದಾ, ಸೂಪರ್. ಅವ್ರು ಹೇಗೆ ಪರಿಚಯ ನಿಮಗೆ ಚಂದ್ರು ಅವರು?
ಅದೇ ಮಗಳ ಮದುವೆ ಇದು ಪ್ರಪೋಸಲ್ ಮಾಡಿದ್ರು.
ಮತ್ತು ನಿಮ್ಮ ಕಡೆ ಸಂಬಂಧಿಕರು ಬೈಲಿಲ್ವಾ? ಜಾತಿ ಬಿಟ್ಟು ಬೇರೆ ಮಾಡ್ತೀವಿ ಬೈಲಿಲ್ವಾ?
ಇಲ್ಲ, ಫಸ್ಟ್ ಫಸ್ಟ್ ಹೇಳಿದ್ರು, ಆಮೇಲೆ ಓಕೆ ಅಂದರು.
ಹೌದಾ? ಯಾಕಂದ್ರೆ ಈ ಕಾಲದಲ್ಲಿ ಕ್ರಾಂತಿ ಅಲ್ವಾ ಸರ್, ಪ್ರೇಮ ವಿವಾಹಗಳು ಸಹಜ.
ದೊಡ್ಡ ದೊಡ್ಡ ಕ್ರಾಂತಿ.
ಆ ಪ್ರೇಮಿಸ್ಬೇಕಾದ್ರೆ ಯಾವ ಜಾತಿ ಅಂತ ಏನು ಕೇಳಿರಲ್ಲ, ಬಟ್ ಅರೇಂಜ್ ಆಗ್ಬೇಕಾದ್ರೆ ಬಹಳ ಎಲ್ಲ ವಿಚಾರ
ಹೌದು,
ನಾವು ಸಾಹಸ ಮಾಡೇ ಮದುವೆ ಆಗಿದ್ದು, ಪ್ರೇಮ ವಿವಾಹ ನಮ್ದು.
ಅವರಿಬ್ಬರು ಗಂಡ ಹೆಂಡತಿ ಲವ್ ಮ್ಯಾರೇಜು, ಅವರು ಥಿಯೇಟ್ರ್ ಇಂಟರ್ ಕ್ಯಾಸ್ಟ್ ನಿಮ್ದು
ಅಲ್ಲ, ಅದು ಸಹಜ, ಪ್ರೇಮ ವಿವಾಹದಲ್ಲಿ ಸಹಜ.
ಸಹಜ ಆಗುತ್ತೆ.
ಅರೇಂಜ್ ಹೆಂಗೆ ಅಂತ?
ಸಿ, ನಾವು ನಮ್ಮ ಮಗನಿಗೆ ಕೇಳ್ದೋ, ಎಲ್ಲಾದರೂ ನೋಡ್ಕೊಂಡಿದ್ದೀಯಾ, ಮಾಡ್ಕೊಳ್ತಾ ಉದ್ದೇಶ ಇದೆ ಇದ್ರೆ ಹೇಳ್ಬಿಡು ಮಾಡ್ತೀವಿ. ನಾನು ನೋಡಿ ಅಂದು ಮಾಡ್ಕೊ ಅಂತ ಅಂದೆ. ಸರಿ ನೀವೇ ಹುಡುಕಿ ಅಂತ ಅಂದರೆ ಹುಡುಕ್ತೀವಿ. ಆಮೇಲೆ ನಾನು ಏನಕ್ಕೋ ಇದ್ದಕ್ಕಿದ್ದಂಗೆ ಒಂದೇ ಜಾತಿಲಿ ಬೇಕಾ, ಯಾವ ನಮ್ಮ ಜಾತಿಲೇ ಬೇಕಾ, ಯಾವ ಜಾತಿಲಾದರೂ ಆಗ್ಬೋದಾ ಅಂದರೆ ನಿಮ್ಮಿಷ್ಟ ಅಂತ ಅಂದ. ನಮ್ಮ ಶ್ರೀಮತಿಯವ್ರನ್ನ ಕೇಳಿದೆ, ಅವರು ಏನಪ್ಪ ಚೆನ್ನಾಗಿದ್ರೆ ನಮಗೇನಂತೆ ಅಂತ ಅಂದರು. ಸರಿ,
ಅದು ಇಬ್ಬರಲ್ಲಿ ಹೇಳಿದ್ರು, ಇಬ್ಬರು ನಮಗೆ ಹೇಳಿದ್ರು.
ಹಾಂ,
ಆದರೆ ನಮಗೆ ಯಾಕೆ ಇದೇನು ಸಂಬಂಧ ಭಾಳ ಬರ್ತಾ ಇಲ್ಲಲ್ಲ, ಒಬ್ಬರು ಯಾಕೋ
ಸೊ ಎಳಿತಾ ಇದೆ ಇದು ಯಾಕೋ ನಮ್ಮ
ಬೇರೆ ಕಡೆಯಿಂದ ಇವ್ರು ನಮಗೆ ಪರಿಚಯ ಇರೋರು ಯಾರೋ ಇವ್ರಿಗೆ ಹೇಳ್ತಾ ಇದ್ದಾರಂತೆ.
ನಮ್ಮೂರಿನವ್ರು ಹೇಳಿದ್ರು.
ಆಮೇಲೆ ಏನಾಯಿತು, ಈಕೆ ಜೈನ್ ಯೂನಿವರ್ಸಿಟಿ ಬೆಂಗಳೂರು ಇದು ಬೆಂಗಳೂರಿನಲ್ಲಿ ಓದ್ತಾ ಇದ್ಲು, ಫೈನಲ್ ಇಯರೋ ಏನೋ M.Tech. ನಾನು ಡೈರೆಕ್ಟಾಗಿ ಫೋನ್ ಮಾಡಿ ಇವ್ರಿಗೆ ಮಾತಾಡಿಸಿ, ಬಾ ಹುಡುಗ ಹುಡುಗಿ ಮಾತಾಡಲಿ, ಮಾತಾಡಿದ್ದಾದಮೇಲೆ ಯೋಚನೆ ಮಾಡೋದಕ್ಕೆ ಯಾಕೆ ಭಯ ಯಾಕೆ ಬೀಳ್ತೀರಾ ಅಂತ. ಇವ್ರಿಗೆ ಏನಾದರೂ ಮುಖ್ಯಮಂತ್ರಿ ಚಂದ್ರು ಮೊನ್ನೆ ನಮ್ಗೆ ಯಾಕೆ ಬೇಕು ಈ ಸವಾಸಗಳು ಅನ್ನೋ ಥರ
ನೀವು ಯಾರು ಅಂಡರ್ವರ್ಲ್ಡ್ ಡಾನ್ ಹೇಳ್ದಂಗೆ ಹೇಳ್ತಿದ್ದೀರಿ, ಆ ಡಾನ್ ಸಹವಾಸ ಯಾಕೆ ನಂಗೆ?
ಅಲ್ಲ. ಅಂದರೆ ಅವ್ರಿಗೇನಂದರೆ ಹೊಂದಾಣಿಕೆ ಆಗುತ್ತೋ ಇಲ್ಲ. ಆಮೇಲೆ ಇವ್ರ ಮನೆ ಕಡೆಯವರು ಯಾರು ಹೇಳಿರ್ತಾರಲ್ಲ ಇವ್ರಿಗೆ, ಅಂಥವ್ರ ಜೊತೆ ಎಲ್ಲ ಹೆಂಗಿರ್ತಾರೆ, ಇರೋಕ್ಕೆ ಸಾಧ್ಯನೋ ಏನು ಅಂತ, ಅಥವಾ ಮಕ್ಕಳುಗಳು ಭಾಳ ಮುಂದುವರೆದು ಬಿಟ್ಟಿರ್ತಾರೆ ಈ ಥರದ್ದೆಲ್ಲ ಅಂತ ಅಂದ್ಕೊಂಡು. ಹಾಗಾಗಿ ಆ ಕರ್ಸಿ ಮಾತಾಡಿದಾಗ ಅವನು ಭಾಳ ಒಳ್ಳೆ ದಿವಸ ಕರೆಸಿದ್ದ. ಅವನು ಸಂಕಷ್ಟ ಅಂತಂದು ದಿವಸ ಕರೆಸ್ಬಿಟ್ಟು ಕಾಪಿ ಕೊಡ್ಸೋಕೆ ಕರ್ಕೊಂಡೋಗವನೆ. ಅವನು ಕುಡಿಯಲ್ವಂತೆ, ಅವಳು ಕುಡಿಬೇಕಂತೆ.
ಹಾಂ,
ಆ ಥರ ಅಂದ್ರೆ ಅಮಾಯಕ ಅನ್ಕೊಂಡು ಅವಳು ಒಪ್ಕೊಂಬಿಟ್ಟಿದ್ದಾಳೆ ಅಂತ ಕಾಣಿಸುತ್ತೆ.
ಕಾಫಿನೂ ಕುಡಿಯೋದು. Very nice.
ಹಂಗಾಗಿ ಆಮೇಲೆ ಸ್ವಲ್ಪ 7-8 ದಿವಸದಲ್ಲೆಲ್ಲ ಆಗೋಯ್ತು ಅಲ್ಲ, 7-8 ದಿವಸದಲ್ಲೆಲ್ಲ ಆಯ್ತು ಸರಿ ಬಿಡಿ. ಅವಳು ಒಪ್ಕೊಂಡ್ಲು, ಅವನು ಒಪ್ಕೊಂಡ. ಇವ್ರಿಗೆ ಹೇಳಿದೆ, ಕೊಡೋದು ತಗೊಳ್ಳೋದು ಅಂದರೆ ನೀವು, ನಾವು ಗಂಡು ಕೊಡ್ತೀವಿ, ನೀವು ಹೆಣ್ಣು ಕೊಡಿ ಅಷ್ಟೇನೆ, ಇನ್ನೇನು ಕೊಡೋದು ತಗೊಳ್ಳೋದು ಇಲ್ಲ ಅಂತ. ಸ್ವಲ್ಪ ಅವರಷ್ಟು ಸೌಮ್ಯ ಸ್ವಭಾವದವರಲ್ಲ.
ನಾನು ಈ ಫ್ಯಾಮಿಲಿ ಇವ್ರನ್ನ ಮ್ಯಾಚ್ ಮಾಡ್ಬೇಕಲ್ಲ.
Okay, so ಹ್ಯಾಪಿಯಾಗಿದ್ದೀರಿ ಈಗ?
ಹಾಂ ಸರಿ ಸರಿ, ಹಾಂ ಅದೇ
Very nice.
ಹಾಂ.
So no ಏನಂತಾರಲ್ಲ, ಕಲ್ಚರಲ್ ಡಿಫ್ರೆನ್ಸ್ ಇಲ್ಲ. ನೀವು ಆ ಕಡೆ ಕರಾವಳಿ ಮಲೆನಾಡು ಬಯಲುಸೀಮೆ ಏನು ಡಿಫ್ರೆನ್ಸ್ ಇಲ್ಲ.
ಇಲ್ಲ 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 ಇಲ್ಲ, ಇಲ್ಲ ಇಲ್ಲ ಇಲ್ಲ. ಅವ್ರು ನಮ್ಮಲ್ಲಿ ಬಂದಾಗ ಅವ್ರು ಹೊಂದ್ಕೊಳ್ತಾರೆ, ನಾವು ಅವ್ರ ಜೊತೆ ನಾವು.
ಅವ್ರ ಊಟ ನಾವು ತಿಂತೀವಿ, ನಮ್ಮ ಊಟ ಅವ್ರು ತಿಂತಾರೆ.
ಅವ್ರ ಕಡೆ ಅಕ್ಕಿ ರೊಟ್ಟಿ ರೊಟ್ಟಿಗಳು
ಅವರು ಮನೆಯಲ್ಲಿ ಪ್ಯೂರ್ ವೆಜಿಟೇರಿಯನ್ನು, ನಾವು ವೆಜಿಟೇರಿಯನ್. ಅವ್ರ ಮನೆಯಲ್ಲೂ ಕೆಲವ್ರು ತಿಂತಾರೆ, ನಮ್ಮ ಮನೆಯಲ್ಲೂ ಕೆಲವ್ರು ತಿಂತೀವಿ.
ಅಂತೂ ಇವತ್ತು ನಮಗೆ ಬೋಂಡ ತಿನ್ಸದೆ ಕಳ್ಸಲ್ಲ ನೀವು ಇವತ್ತು. Thank you.
ಮಿಕ್ಕರೆ ಕೊಡ್ತೀವಿ.
ಕೊಡ್ತಾರೆ.
ಯಾರ ಮಗ ತಗಂತಾನೆ ರಾಜೀನಾಮೆ? ಇಲ್ಲಿ ರಾಜೀನಾಮೆ ಕೊಟ್ಬಿಡ್ತೀಯಾ, ಮನೆಗೆ ಬಂದು ಹೆಂಡತಿ ಹತ್ರ ಬತ್ತಿ ಇಟ್ಬಿಡ್ತೀಯಾ, ಅವಳು ಏನೇನೋ ಮಾಡಿಸ್ತಾಳೆ ಸರ್ಕಸ್ಸು ನನ್ನ ಕೈಲಿ.
ಬನ್ನಿ ಸರ್ ಒಳಗಡೆ ಹೋಗೋಣ.
ಒಳಗಡೆ ಒಳಗಡೆ ಬನ್ನಿ,
ನಿಮ್ಮ ಮೇಡಮ್ ಬಂದು ಅಲ್ಲೇ ಹಂಗೆ ಹೋಗ್ಬಿಟ್ರು ಸೊಸೆಯವರು.
ಅಲ್ಲೇ ಹೋಗೋಣ ಬನ್ನಿ.
ಬಂದು ನಮಸ್ತೆ ಬನ್ನಿ, ನಿಮ್ಮ ಬಗ್ಗೆ ತುಂಬ ಆರೋಪ ಮಾಡಿದ್ದಾರೆ, ಇವ್ರ ಬಗ್ಗೆ ಒಂದೆರಡು ಮಾತಾಡಲಿ ನೀವು ಬರೀಲಿ.
ನಮ್ಮ ಅತ್ತೆಯವರು ಅವರು ಪಾಪ ತುಂಬ ಒಳ್ಳೆಯವರು, ಅವ್ರ ತಾಯಿನೇ.
ಹಾಂ, ತಾಯಿನೇ. ಹಾಂ,
ಬಟ್ ಇವರು ತುಂಬ ರೋಪು, ಹಿಂಗೆ ಇರಬೇಕು ಹಂಗೆ ಇರಬೇಕು ಅಂತ ಆವಾಜ್ ಹಾಕೋದು ಮನೇಲಿ.
ಹೌದಾ? ಏನಿರ್ಬೇಕಂತ ಹೆಂಗೆ?
ನಾನು ಹೇಳ್ತಾ ಇದ್ದೀನಿ, ಇಲ್ಲಿ ಕೂತ್ಕೊಬೇಕು ಅಂದರೆ ಇಲ್ಲೇ ಕೂತ್ಕೊಬೇಕು.
ಇಲ್ಲಿ ಬರೋದು.
ಹಾಂ,
ಅಂದರೆ ತಮಾಷೆಗೆ ನಾವಿಬ್ರು ಸಿಕ್ಕಾಪಟ್ಟೆ ಕಿತ್ತಾಡ್ತೀವಿ, ಬೆಳಗ್ಗೆಯಿಂದ ರಾತ್ರಿ ತನಕ ಜೊತೆಗಿದ್ದಾಗೆಲ್ಲ ಕಿತ್ತಾಡ್ತೀವಿ. ಮುಂಚೆ ತುಂಬ ಅವ್ರ ಜೊತೆನೇ ಓಡಾಡ್ತಿದ್ದೆ, ಯಾಕಂದರೆ ಮಕ್ಳಿರ್ಲಿಲ್ಲ ಅವಾಗ, ಯಾರು ಫ್ರೆಂಡ್ಸ್ ಇರಲಿಲ್ಲ. ಇವಾಗ ಇವ್ರ ಫ್ರೆಂಡ್ಸ್ ಎಲ್ಲರೂ ಫ್ರೆಂಡ್ಸ್ ಆಗಿಬಿಟ್ಟಿದ್ದಾರೆ. ಅದು ಪೊಸೆಸಿವ್ನೆಸ್ ಅವ್ರಿಗೆ. ಇವಾಗ ನನ್ನ ಜೊತೆ ಬರ್ತಾ ಇಲ್ಲ, ನನ್ನ ಜೊತೆ ಬರ್ತಾ ಇಲ್ಲ, ಬರೀ ಫ್ರೆಂಡ್ಸ್ ಜೊತೆ ಹೋಗ್ತಾಳೆ ಅಂತ.
ಓಕೆ
ಬಟ್ ಜೊತೆಗಿದ್ದಾಗೆಲ್ಲ ಚೆನ್ನಾಗಿರ್ತೀವಿ. ನಮ್ಮ ಅಪ್ಪ ಅಮ್ಮನೇ ಮರ್ತೋಗ್ಬಿಟ್ಟಿದ್ದಾರೆ, ಎಲ್ಲ ಕಡೆನೂ ಹೇಳ್ತೀನಿ, ಅದಕ್ಕೆ ಬೈತಾರೆ, ಹಂಗೆ ಅನ್ಬಾರ್ದು. ಅಂದರೆ ನಮ್ಮ ಅಪ್ಪ ಅಮ್ಮನ ಸ್ಥಾನ ಇವರಿಬ್ಬರು ತುಂಬಿದ್ದಾರೆ ಇಲ್ಲಿ ಮನೆಗೆ ಬಂದಮೇಲೆ. ಇವಳು ಚಿಕ್ಕವಳಿದ್ದಾಳೆ, ಸೊ ಇಬ್ಬರು ಟೈಮ್ ಪಾಸ್ ಕೊಡ್ತಾರೆ ಬೆಳಗ್ಗೆಯಿಂದ ಸಂಜೆ ತನಕ. So far so good.
Okay. So ತಾವು M.Tech in aviation, very good.
ಹೌದು. So ಈಗ ಮಕ್ಕಳಿಗೋಸ್ಕರ ಕೆಲಸನೂ ಬಿಟ್ಟು ಮನೇಲೇ ಇದ್ದೀನಿ. ಬಟ್ ಮನೆಯಲ್ಲಿ ಈವ್ನಿಂಗ್ ಟೈಮ್ಸ್ ಟ್ಯೂಷನ್ಸ್ ಅದು ಇದೆಲ್ಲ ಮಾಡಿದ್ವಿ, ಸುಮ್ಮನೆ ಕುತ್ಕೊಳ್ಳೋಕ್ಕೆ ಬೇಜಾರು.
ಅಲ್ಲ, ಒಟ್ಟು ನಿಮ್ಗೆ ಜ್ಞಾನ ಹಂಚ್ತಾ ಇದ್ದೀರಲ್ಲ, ಶಿಕ್ಷಣದ ಭಾಳ ಮಹತ್ವ.
ಹಾಂ, ಖಂಡಿತ.
ಮದುವೆ ಆಗಿ ಬಂದ ತಕ್ಷಣ ಫಾರಿನ್ ಟೂರ್ ಅವರು.
ಹೌದಾ ಸರ್? ನೀವು ಮದುವೆ ತಕ್ಷಣ ಎಲ್ಲಿ ಹೋಗಿದ್ರಿ?
ನಾವು ಮಂಗಳೂರಿಗೆ ಏರೋಪ್ಲೇನಲ್ಲಿ ಹೋಗಿದ್ದು.
ಮಂಗಳೂರು ಏರೋಪ್ಲೇನಲ್ಲಿ ಹೋಗಿದ್ದು.
ಓ ಹೌದಾ?
ಮಂಗಳೂರಿಗೆ ಓಣಂ ಕಾರ್ಯಕ್ರಮ ಅಂತಲ್ಲ ಏನೋ, ಫಸ್ಟ್ ಟೈಮ್ ಅವರು ಏರೋಪ್ಲೇನ್ ಹತ್ತಿರೋದು. ನಂಗೆ ಸ್ವಲ್ಪ ಓಡಾಟ ಆಗಿದ್ದೆ ಆವತ್ತು. ಮದುವೆ ಆಗಿ ಎಷ್ಟು ದಿವಸದಲ್ವ,
21 ದಿವಸ, 21 ದಿವಸಕ್ಕೂ.
ಓ ಹತ್ರ ಬನ್ನಿ, ಪರವಾಗಿಲ್ಲ.
21 ದಿವಸ ಮದುವೆ ಆಗಿ, ಸಿರಾ ತಾಲೂಕು, ಅಲ್ಲಿಂದ ಮದುವೆ ಆಗಿ ಬೆಂಗಳೂರೇ ಹೊಸದವ್ರಿಗೆ ಬಹುತೇಕ ಓಡಾಟಿರಲಿಲ್ಲ.
ಹೌದು, ಫಸ್ಟ್ ಬಂದಿದ್ದು ಮದುವೆ ಆಗುವ ಫಸ್ಟ್ ಬಂದಿದ್ದು.
ನಮ್ಮಿಬ್ಬರಿಗೆ ಸರಿಯಾಗಿ ಹೊಂದಾಣಿಕೆ ಆಗಿರ್ಲಿಲ್ವಲ್ಲ ಇನ್ನು, ಅಂದರೆ ಹೊಸದು ಪೂರ್ತಿ. ಏರೋಪ್ಲೇನಿಗೆ ಕರ್ಕೊಂಡು ಹೋಗ್ಬಿಟ್ಟು ಅವರು ಅಲ್ಲಿ ಒಳಗಡೆ ಆ ಏರೋಪ್ಲೇನ್ ಹತ್ತೋವಾಗ ಅಷ್ಟು ಗಾಬರಿಯಾಗಿ ತಬ್ಕೊಂಬಿಟ್ರು. ಆವಾಗಲೇ ಲವ್ ಜಾಸ್ತಿ ಆಗಿದ್ದು.
ರಿಯಲ್ ಡಿಬೇಟ್ ಸ್ಟಾರ್ಟ್ ಆಗಿದೆ ಅವಾಗಲೇ.
ಅಂದರೆ ಆ ಟೇಕ್ ಆಫ್ ಇದು ಎಲ್ಲರಿಗೂ ಏರೋಪ್ಲೇನ್.
ಅದು ಫಾಸ್ಟಾಗಿ ಹೋಗುತ್ತಲ್ಲ ಟೇಕ್ ಆಫ್ ಆಗ್ಬೇಕಾ, ಆವಾಗ ಸ್ವಲ್ಪ ಭಯ ಆಗಿತ್ತು.
ವಾವ್.
ಆಮೇಲೆ ಆಮೇಲೆ ಸಿಕ್ಕಾಪಟ್ಟೆ ಓಡಾಡಿದ್ವಿ.
ಹಾಂ ಹಾಂ,
ಆಮೇಲಂತೂ ಬಹುತೇಕ ಒಂದು 10-15 ಸತಿ ಅಮೇರಿಕಕ್ಕೆ ಹೋಗವ್ರೆ, ಒಂದು 10 ಸತಿ ಲಂಡನ್ಗೆ ಹೋಗವ್ರೆ.
ಲಂಡನ್ಗೆ 19 ಸಲ ಹೋದೆ, ಅಮೆರಿಕಾಗೆ ಒಂದು 11 ಸಲ ಹೋಗಿದ್ದೀನಿ, ಆಸ್ಟ್ರೇಲಿಯಾಗೆ 4 ಸಲ, ನ್ಯೂಜಿಲ್ಯಾಂಡ್ 2 ಸಲ, ಸಿಂಗಾಪುರ್ ಒಂದು 5-6 ಸಲ ಆಯಿತು, ಮಲೇಷಿಯಾ ಒಂದು 5-6 ಸಲ ಆಯಿತು
ಈಗ ಮೊನ್ನೆ ಒಂದು 21 ದಿವಸ ಆಸ್ಟ್ರೇಲಿಯಾಗೆ ಮುಗಿಸ್ಕೊಂಬಂದು ಇಬ್ಬರು ಹೋಗಿ.
ಬಂದ್ವಿ. ಯುರೋಪು 2 ಸಲ ಹೋಗಿರೋದು.
ಓಕೆ.
ಅಲ್ಲಿ ಕಿರ್ಚ್ಗಂಡಿಗೆ ಎಲ್ಲ ನೋಡಿದ್ರು ಏರೋಪ್ಲೇನಲ್ಲಿ ನಮ್ಮನ್ನು.
ಹಾಂ
ಅವ ಇಲ್ಲ, ನನ್ನ ಹೆಂಡ್ತಿ ಗಾಬರಿ ಆಗಬೇಡಿ, ಯಾರು ಅಲ್ಲ ಅಂತ ಹೇಳಿದೆ. ಅವ ಅಷ್ಟೇ ಹೇಳೋದು.
ಅಲ್ಲ, ಅಷ್ಟು ಜೋರಾಗಿ ಕಿರಿಸ್ಲಿಲ್ಲ.
ಭಯ ಅನ್ನೋದಿರುತ್ತಲ್ಲ, ಫಸ್ಟ್ ಟೈಮ್ ಹೋಗಿದ್ದು.
ಹಾಂ.
ಅಲ್ಲಿಂದ ಆಚೆಗೆ ಫುಲ್ ಟೂರ್ ಹೊಡೆದ್ರು. ಆಮೇಲೆ ಅವರು BJPನಲ್ಲಿ ಕಾರ್ಯದರ್ಶಿ ಆಗಿದ್ದರು, ಆಮೇಲೆ ಸಾದರ ಸಂಘದಲ್ಲಿ ವೈಸ್ ಪ್ರೆಸಿಡೆಂಟ್ ಆದರು, ಡೈರೆಕ್ಟರ್ ಆದರು, ಯಾವುದೋ ಬ್ಯಾಂಕಲ್ಲಿ ಡೈರೆಕ್ಟ್.
ಇವಾಗ ಪ್ರೆಸೆಂಟ್ ಎರಡರಲ್ಲೂ ಡೈರೆಕ್ಟ್ರು, ನಮ್ಮ ಜನಾಂಗದಲ್ಲಿ ಡೈರೆಕ್ಟ್ರು, ಬ್ಯಾಂಕ್ ಡೈರೆಕ್ಟ್ರು ಎರಡರಲ್ಲೂ ಇದ್ದೀನಿ.
ಅವಾಗ ಮದುವೆ ಸರ್ ನಟ, ರಾಜಕಾರಣಿ, ಹೆಂಗ್ ಟೈಮ್ ಮ್ಯಾನೇಜ್?
ಹಾಂ, ರಾಜಕಾರಣಿ ಇರಲಿಲ್ಲ, ನಟ ಇದ್ದರು.
ರಾಜಕಾರಣಿ ಇರಲಿಲ್ಲ.
ನಟ ಅನ್ನ ಮದುವೆ ಆಗಬೇಕು ಅನ್ನೋದು, ನಾನು ನಟಿ ಆಗಬೇಕು ಅನ್ನೋದು ಒಂದು ಆಸೆ ಇತ್ತು ಆವಾಗ.
ಹೌದಾ?
ಮದುವೆಗೆ ಮುಂಚೆನೇ ಇತ್ತು. ನಮ್ಮ ಕಡೆ ಎಲ್ಲ ಕಳಿಸ್ತಿರ್ಲಿಲ್ಲ, ಹಳ್ಳಿಯಲ್ಲಿ, ಹಂಗಾಗಿ ಕಳಿಸ್ತಿರ್ಲಿಲ್ಲ. ಆಕ್ಟ್ ಮಾಡ್ತಾರಂತೆ, ಸಿನಿಮಾದಲ್ಲಿ ಆಕ್ಟ್ ಮಾಡ್ತಾರಂತೆ ಅಂತ ಒಪ್ಕೊಂಡಿದ್ದ.
ನೀನು ನಿನ್ ಜನ್ಮ ಇರೋವರೆಗೂ ಮತ್ತೆ ಬಂದ್ ಕತೆ ಹೇಳೋದಿಲ್ಲ ಅಂತ ಮಾತು ಕೊಡಯ್ಯ.
ಸಿನಿಮಾದಲ್ಲಿ ಏನೇನೋ ಗುಮಾನಿಗಳು ಹೇಳಿದ್ರು, ನಾನು ಯಾವುದೂ ನಂಬಲಿಲ್ಲ. ನನ್ನನ್ನು ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಗೆ ಇಷ್ಟ ಒಂದು ಕಡೆ ಹೋಗಿ ಅಂತ ಹೇಳ್ಬಿಟ್ಟೆ. ಪಾಪ ಹತ್ಬಿಟ್ರು ಒಂದು ದಿವಸ.
ಸರ್ ಏನ್ ಸರ್ ಹೋಗ್ಬಿಟ್ರಿ, ಬನ್ನಿ ಸರ್ ಇಲ್ಲಿ. ಅಯ್ಯೋ ಏನ್ ಸರ್ ಎಂತ ವಾವ್.
ಯಾರೋ ಹೇಳಿದ್ದು ರಿಜಿಸ್ಟರ್ ಮ್ಯಾರೇಜ್ ಆಗ್ಬಿಟ್ಟಿದೆ ಅವ್ರಿಗೆ ಅಂತ ಹೇಳ್ಬಿಟ್ಟಿದ್ರು ನಾಟಕದವರು ಅಂತ. ಪರವಾಗಿಲ್ಲ, ನಾನು ಹೇಳಿದೆ ಫಸ್ಟ್ ಡೇನೇ ಹೇಳಿದೆ, ನೀವು ಪರವಾಗಿಲ್ಲ, ನನ್ನ ಮಕ್ಕಳಾದರೆ ನನ್ನ ಮಕ್ಕಳು ನೋಡ್ಕೊಳ್ಳಿ, ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ಹೋಗಿ ಇಷ್ಟಪಟ್ಟು ಪಾಪ ಹತ್ಬಿಟ್ಟಿದ್ರು.
ಏನಂದರೆ ಹಳ್ಳಿ ಕಡೆ ಹೆಣ್ಮಕ್ಳನ್ನ ಜಾಸ್ತಿ ಓದಿಸ್ತಾನೆ ಇರಲಿಲ್ಲ.
ಹಾಂ,
SLC ಹೋಗ್ಬಿಟ್ರೆ ದೊಡ್ಡದದು, ಅದನ್ನು ಹತ್ರದಲ್ಲಿ ಊರಲ್ಲಿ ಪಕ್ಕದಲ್ಲಿ ಇದ್ರೇ, ದೂರದಲ್ಲೆಲ್ಲ ಕಳಿಸ್ತಾನೆ ಇರಲಿಲ್ಲ ಅಂತ ನಮ್ಮ ಕುಟುಂಬಗಳಲ್ಲೆಲ್ಲ ಹಂಗೆ ಇದ್ದಿದ್ದು. ಇವರು ಅದು ಓದಿದ ತಕ್ಷಣ ಮದುವೆ ಆಗ್ಬೇಕಾಗಿ ಬಂದಾಗ ಅಷ್ಟೊತ್ತಿಗಾಲೇ ನಾನು ಮುಖ್ಯಮಂತ್ರಿ ಅಲ್ಲ, ಇದು ಮುಖ್ಯಮಂತ್ರಿ ನಾಟಕ ಆಗೋಗಿತ್ತು, ಚಕ್ರವ್ಯೂಹ ರಿಲೀಸ್ ಆಗಿ ಆ ಟೈಮು.
ಚಕ್ರವ್ಯೂಹ.
ಅವ್ರು ಇಲ್ಲೆಲ್ಲ ಒಂದು ಕಡೆ ಶೂಟಿಂಗು ಬಂದಿದ್ದೆ ಇವರು ಊರ ಹತ್ರ, ಮಾಗೋಡ್ ಅನ್ನೋ ಒಂದು ಊರಲ್ಲಿ ಬೆಂಕಿ ಅಂತ ಬರಗೂರು ರಾಮಚಂದ್ರಪ್ಪನವ್ರದ್ದು ಪಿಕ್ಚರು, ಅದ್ರಲ್ಲಿ ಸುದ್ದಿ ಆಗಿದ್ದೆ ನಾನಾಗಲೇ.
ಮಾಗೋಡಲ್ಲಿ ಬೆಂಕಿ
ಅವ್ರಿಗೆ ಅದರೊಳಗೊಂದು ಮಾನಭಂಗದ ಸೀನ್ ಇದೆ, ಪ್ರಮೀಳಾ ಜೋಶಾಯಿ ಮಾನಭಂಗ. ಅದನ್ನು ಈ ಗುಡ್ಡದಲ್ಲಿ ಪಟ್ಟದಲ್ಲಿ ಜನ ಎಲ್ಲ ನೋಡ್ಬಿಟ್ಟಿದ್ದಾರೆ ಶೂಟಿಂಗ್. ಇವರು ಬರಬೇಕು ಅನ್ಕೊಂಡಿದ್ರಂತೆ, ಬರಲ್ಲ, ಬಂದಿದ್ರೆ ಮದುವೆ ಆಗ್ತಿರ್ಲಿಲ್ವೋ ಏನೋ.
ಕಳಿಸ್ತಿಲ್ಲ, ನಮ್ಮ ಮನೆ ಕಳಿಸ್ಲಿಲ್ಲ.
ಆಗ ಆ ಥರದಲ್ಲಿ ಸುದ್ದಿ ಹರಡಿರ್ತಾರೆ, ಇಂಥವ್ರು ಅಂದ ತಕ್ಷಣ ಹೆಂಗಿರ್ತಾರೆ, ಅವ್ರು ಮದುವೆ ಮಾಡ್ಕೊಂಡಿರ್ತಾರೆ ನಾಟಕದವ್ರು ಹಾಗೆ ಹೇಗೆ ಅಂತ. ಒಂದು ಆ ಅಳುಕು ಅವ್ರಿಗಿತ್ತು ಅಂತ ಕಾಣಿಸುತ್ತೆ. ಅದು ಹೋಗ್ಲಾಡ್ಸೋಕ್ಕೆ ಏನು ಮಾಡಿದೆ, ಸತ್ಯ ಹೇಳಿ, ನಾವು ಓಡಾಡೋದು ನಿಜ, ಹೆಣ್ಮಕ್ಳ ಜೊತೆ ಓಡಾಡೋದು ನಿಜ, ಬಟ್ ಅದ್ರ ಬಗ್ಗೆ ಅಪಾರವಾದ ಗೌರವ ಇದೆ ಅಂಥದ್ದಿಲ್ಲ, ಬಾ ನನ್ನ ಜೊತೆ ನೀನು, ನಾವು ಸಿನಿಮಾ ಶೂಟಿಂಗ್ ಹೆಂಗೆ ಮಾಡ್ತೀವಿ ನೋಡಿವಂತೆ ಬಾ, ನಿನಗೆ ಗೊತ್ತಾಗುತ್ತೆ ಅಂದಾಗ ಬಂದಾದ್ಮೇಲೆ ಅವರಿಗೆ ಟೋಟಲ್ ಕ್ಲಿಯರ್ ಆಗೋಯ್ತು ಒಂಥರ ಮನಸ್ಸಿನಲ್ಲಿ ಇದ್ದಿದ್ದೆಲ್ಲ. ನಮ್ಮ ಮನೆಗೆ ಅವರೆಲ್ಲರೂ ಬರ್ತಾರೆ ಹೋಗ್ತಾರೆ, ಎಲ್ಲಿ ಸಿಕ್ಕಿದ್ರು. ಈಗ ಅವ್ರು ನನಗಿಂತ ಹೆಚ್ಚು ಫ್ರೆಂಡು ನನ್ನ ಜೊತೆ ಹೆಂಡತಿ ಪಾತ್ರ ಮಾನಭಂಗ ಮಾಡೋಕೆ ಸೀನ್ ಮಾಡಿದವರು ಎಲ್ಲರೂ ಪರಿಚಯ ಇದ್ದಾರೆ. ನಿಮ್ಗೆ ಆಶ್ಚರ್ಯ ಆಗುತ್ತೆ, ನಮ್ಮನೇಲೇ ಒಂದು ಸೀನ್ ಮಾಡ್ಬೇಕಾಯ್ತು ಅರ್ಜೆಂಟ್ಗೆ, ನಾನು ಸಿಗಲ್ಲ ಅಂದ್ಬಿಟ್ಟು ಬೆಳಗ್ಗೆನೆ ಬಂದು ಮಾಡ್ಕೊಂಡು ಹೋಗ್ಬಿಡ್ತೀವಿ ಒಂದು ಸೀನ್ ಅಂದರು.
ಎಲ್ಲಿ? ಈ ಮನೆ ಅಲ್ಲ?
ಅಲ್ಲೇ ಇನ್ನೊಂದು ಮನೆ ಇತ್ತು.
ಅಲ್ಲ, ಬಾಡಿಗೆ ಮನೇಲಿ
ಹಾಂ,
ನಾನು ಹೇಳ್ತಿರೋದು 30 ವರ್ಷದಿಂದೇನಾ,
35 ವರ್ಷ ಆಯ್ತು. 35.
30 ಮದುವೆ ಆದ ಹೊಸದಲ್ಲಿ ಅಂದರೆ ಒಂದು 4-5 ವರ್ಷ ಆದಮೇಲೆ ಇವ್ರ ಹತ್ರ ಮತ್ತೆ ಅಷ್ಟೊತ್ತಿಗಾಲೇ ಇವರು ನಮ್ಮ ನಾಟಕದವ್ರ ಜೊತೆ ಎಲ್ಲ ಮಿಕ್ಸ್ ಆಗೋಗ್ಬಿಟ್ಟಿದ್ರಲ್ಲ, ಕ್ಯಾರೆಕ್ಟರ್ಗಳು ಹಂಗಲ್ಲೂ ಎಲ್ಲ ಸುಳ್ಳು ಬಿಸ ಅಂತಾರೆ. ಅವಾಗ ಈ ಥರ ಇಲ್ಲೇ ಸೀನ್ ಮಾಡ್ಕೋಬೋದೇನೋ ಅಂತ ಕೇಳಿದೆ ನಾನು. ಮಾಡ್ಕೊಂಡ್ಬಿಡ್ಲಿ ಬಿಡ್ರಿ, ಏನು ಅರ್ಜೆಂಟ್ ಇದೆ ಮನೇಲೆ ಇನ್ನೊಂದು ಪಿಕ್ಚರ್ಗೆ ಹೋಗ್ಬೇಕಾಯ್ತಲ್ಲ, ಅದಕ್ಕೆ ಯಾವ ಸೀನು ಅಂತ ಇಬ್ಬರು ಗೊತ್ತಿಲ್ಲ, ನಾನು ಹೇಳಿರಲಿಲ್ಲ. ಅವ್ರು ಬಂದ ಮೇಲೆ ನೋಡಿದ್ರೆ ರೇಪ್ ಸೀನು.
ನಿಮ್ಮ ಮನೆಯಲ್ಲಿ
ಹ್ಞೂ, ಅವ್ರು ಇವರೇನೋ ಇಲ್ಲಿ ಸರಿ ಇಲ್ಲ, ಅಲ್ಲಿ ಹಾಕೊಳ್ಳಿ ಅಲ್ಲಿ ಹಾಕೊಳ್ಳಿ, ಜಾಗ ಇಲ್ಲಿ ಮಾಡ್ಕೊಳ್ಳಿ ಅಂತೆಲ್ಲ ಹೆಲ್ಪ್ ಮಾಡಿದ್ರು.
ಇವರೇ?
ಯಾವುದೋ ಧರ್ಮ ಪತ್ನಿನ ಅದು ಯಾವುದೋ ಧರ್ಮ.
ಧರ್ಮಪತಿಗೆ ಪಾಪ ಅದು ಲೈಟ್ ಹಾಕೊಂಡು ಜನ ನಿಂತ್ಕೊಂಡು ಸಿಂಬಾಲಿಕ್ಕಾಗಿ ಮಾಡ್ತೀವಿ ಅಷ್ಟೇ ಅಲ್ವಾ, ಆವಾಗ ನೋಡ್ಬಿಟ್ಟು ನಕ್ಕೊಂಡು ಹಂಗೆ.
ನನ್ನ ಬಾಯಿ ಮುಚ್ಚಬೇಕಾದ್ರೆ ಅದ್ರ ಸುಚ್ಚು ಈ ಚೀಲದಲ್ಲಿದೆ. ಈ ಚೀಲ ಭರ್ತಿ ಆದ್ರೆ ಬಾಯಿ ಮುಚ್ಕೊಳ್ಳುತ್ತೆ.
ಹಾಗಾಗಿ ಆ ಅನುಮಾನಗಳೆಲ್ಲ ಹೋಗಿದ್ರಿಂದ ನಮ್ಮ ಸಂಸಾರ ನೆಟ್ಟಗಿದೆ.
ಜಗಳ ಆಡ್ತಿರ್ತೀವಿ ನಾವು, ಸಣ್ಣ ಸಣ್ಣ ಜಗಳ. ಸೊಸೆ ಜೊತೆನೂ ಆಡ್ತೀನಿ, ಇವ್ರ ಜೊತೆನೂ ಆಡ್ತೀನಿ. ಆ ಜಗಳಗಳು ಗಾಬರಿ ಆಗುವಂಥ ಜಗಳಗಳಲ್ವೇ ಅಲ್ಲ. ಹೇಳಿದ್ವಲ್ಲ, ಮದುವೆಗೆ ನಮ್ಮ ಹುಡುಗಂದು ಈ ಥರ ಆಯಿತು. ಈಗ ಆನಂದವಾಗಿದ್ದೀವಿ. ಅವ್ರು ಎಲ್ಲಿ ಬೇಕಾದ್ರೂ ಹೋಗ್ತಾರೆ, ನಾನು ಎಲ್ಲಿ ಅವರು ಟೀಮ್ಗಳ ಜೊತೆಯಲ್ಲಿ ಅವರ ಟೂರು ಇಲ್ಲೆಲ್ಲ ನಾನು ಹೋಗೋದೇ ಇಲ್ಲ, ಅವ್ರುಗಳು ಹೋಗ್ತಾರೆ. ಫಾರಿನ್ನಿಗೆ ಮಾತ್ರ ನನ್ನ ಜೊತೆ ಬರ್ತಾರೆ. ಹಂಗಾಗಿದೆ. ಈಗಲೂ ಆ್ಯಕ್ಟಿವ್ ಆಗಿದ್ದಾರೆ ಅವರು, ನನಗಿಂತ ಆ್ಯಕ್ಟಿವ್ ಆಗಿದ್ದಾರೆ.
ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದು ಕೋಟಿ ರೂಪಾಯಿ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.